ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ಅಮ್ಮಂದಿರ ದಿನ. ಅಮ್ಮಂದಿರ ದಿನ ಸಾಮಾನ್ಯವಾಗಿ ನಾವೆಲ್ಲರೂ ತಾಯಿ ನಮಗಾಗಿ ಮಾಡಿದಂತಹ ಕೆಲಸ ಕಾರ್ಯಗಳನ್ನು ಸ್ಮರಿಸ್ಕೊಳ್ತೀವಿ, ಅವರ ತ್ಯಾಗವನ್ನು ಕೃತಜ್ಞತೆಯಿಂದ ಹೇಳ್ತೀವಿ ಮತ್ತು ತಾಯಿಯ ಜೊತೆಗಿನ ನಮ್ಮ ಭಾವನಾತ್ಮಕ ಸಂಬಂಧಗಳ ಎಳೆ ಎಳೆಗಳನ್ನು ಬಿಚ್ಚಿಡ್ತಾ ಬರ್ತೀವಿ. ಇದು ಒಂದು ರೀತಿಯ ಹಿತದ ಅನುಭವ. ನಾವೇ ಸ್ವತಃ ತಾಯಿಯಾಗಿರ್ತೀವಿ ಮತ್ತು ನಮ್ಮ ತಾಯಿಯನ್ನು ಇನ್ನಷ್ಟು ಹೆಚ್ಚು ಅರ್ಥ ಮಾಡಿಕೊಳ್ಳೋದಕ್ಕೂ ಕೂಡ ಇದು ಸಹಾಯವಾಗತ್ತೆ ಅಂತ ಭಾವಿಸ್ತೀವಿ. ಆದರೆ ಇವತ್ತು ನಾನು ಹೇಳ್ತಾ ಇರೋ ಒಬ್ಬ ತಾಯಿ ನನ್ನನ್ನು ಬಹಳ ತೀವ್ರವಾಗಿ ಕಾಡಿದವರು. ಅವರನ್ನು ನಾನೇನು ನೋಡಿಲ್ಲ, ಫೋನಲ್ಲಿ ಮಾತಾಡಿದರು. ಅವರ ಕಥೆನ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಅವರನ್ನು ಏನಂತ ಕರೀಲಿ, ಅಮ್ಮ ಅಂತಲೇ ಕರೆದ್ಬಿಡ್ಲ? ಅವರ ಹೆಸರಾಗಲಿ ಊರಾಗಲಿ ಯಾವುದನ್ನು ಹೇಳ್ಕೊಳ್ಳೋದು ನನ್ನ ಉದ್ದೇಶ ಅಲ್ಲ, ಅದು ಇಚ್ಛೆಯೂ ಇಲ್ಲ. ಆ ಅಮ್ಮ ಫೋನ್ ಮಾಡಿದಾಗ ಅವ್ರು ಹೇಳಿದ್ದು, ಆ ಕಡೆ ನಗರವೂ ಅಲ್ಲ ಈ ಕಡೆ ಪಟ್ಟಣವೂ ಅಲ್ಲದ ಒಂದು ಪ್ರದೇಶದಲ್ಲಿ ಅವರು ವಾಸವಾಗಿರ್ತಾರೆ. ಎಲ್ಲವೂ ಅನುಕೂಲ ಇರುವಂಥ ಒಂದು ಕುಟುಂಬ. ಚಿಕ್ಕ ವಯಸ್ಸಿನಲ್ಲಿ ಅವರಿಗೆ ಮದುವೆಯಾಗಿರುತ್ತೆ. ಮದುವೆಯಾಗಿ ಹತ್ತು ವರ್ಷಗಳವರೆಗೂ ಮಕ್ಕಳಾಗಲ್ಲ. ಸ್ವತಃ ದೈವಭಕ್ತೆ, ಪೂಜೆ ಹರಕೆ ಎಲ್ಲವೂ ನಡೆಯುತ್ತೆ. ಏನಪ್ಪ ನಮಗಿನ್ನೂ ಮಕ್ಕಳಾಗಲಿಲ್ವಲ್ಲ ಅಂತ ಯೋಚನೆ ಮಾಡ್ತಾರೆ. ಹತ್ತು ವರ್ಷದ ಮೇಲೆ ಒಬ್ಬ ಮಗ ಹುಟ್ಟುತ್ತಾನೆ. ಬಯಸಿ ಬಯಸಿ ಪಡೆದಂತಹ ಮಗ ಎಲ್ಲದರಲ್ಲಿಯೂ ಬಹಳ ಚೆನ್ನಾಗಿರ್ತಾನೆ. ಓದು, ಅವನ ವರ್ತನೆ, ಅವನಿರೋ ರೀತಿ ಎಲ್ಲವೂ ಚಂದ. ಜನ ಹೇಳ್ತಾರೆ, ನೀವು ಹತ್ತು ವರ್ಷ ಮಗನಿಗಾಗಿ ಹಂಬಲಿಸಿದ್ದಕ್ಕೂ ಸಾರ್ಥಕ ಆಯಿತು, ದೇವರು ತಡವಾಗಿ ಕೊಟ್ಟ, ಆದರೆ ಅತ್ಯದ್ಭುತವಾದಂಥ ಮಗನನ್ನೇ ಕೊಟ್ಟಿದ್ದಾನೆ ಅಂತಾರೆ. ಇವರಿಗೂ ಹಾಗೆ ಅನಿಸುತ್ತೆ. ಆದರೆ ಮಗ ಸ್ವಲ್ಪ ಬೆಳೀತಾ ಬೆಳೀತಾ ಇರುವಾಗ ಗಂಡ, ಅಂದರೆ ಈ ಅಮ್ಮನ ಯಜಮಾನರು, ಮಗನನ್ನು ಸ್ವಲ್ಪ ಶಿಸ್ತಿಗೆ ಒಳಪಡಿಸಬೇಕು ಅನ್ನುವ ಕಾರಣಕ್ಕಾಗಿ ಕೆಲವೊಂದು ಸಂದರ್ಭದಲ್ಲಿ ಶಿಕ್ಷೆಯನ್ನು ವಿಧಿಸ್ತಾರೆ, ಅವನನ್ನು ಬೈತಾರೆ. ಮತ್ತು ಒಬ್ಬರು ಸ್ವತಃ ಅವರು ಶಿಸ್ತಿನ ವ್ಯಕ್ತಿ, ತುಂಬ ಡಿಸಿಪ್ಲಿನ್ ಆ ಮನುಷ್ಯ, ಅದನ್ನು ಮಗನ ಮೇಲೂ ಹೇರ್ತಾರೆ. ಆದರೆ ಇದು ಮಗನಿಗೆ ಇಷ್ಟವಾಗಲ್ಲ. ಬರೀ ಇಷ್ಟ ಆಗದೆ ಹೋಗಿದ್ರೆ ಪರವಾಗಿರಲಿಲ್ಲ. ಅದು ಯಾಕೋ ಗೊತ್ತಿಲ್ಲ, ತಂದೆ ಮಗನ ಮಧ್ಯೆ ಒಂದು ದೊಡ್ಡ ಗ್ಯಾಪ್ ಕ್ರಿಯೇಟ್ ಆಗೋಯ್ತು.
ಇದು ಚಿಕ್ಕ ವಯಸ್ಸು, ಮಗ ಇನ್ನು ಹುಡುಗಾಟಿಕೆ ಬುದ್ಧಿಯಲ್ಲಿ ಇದ್ದಾನೆ, ಸರಿ ಹೋಗ್ತಾನೆ ಅಂತ ಅಂದ್ಕೊಂಡ್ರು. ಅದೇ ವೇಳೆ ನಮ್ಮ ಯಜಮಾನರಿಗೂ ವಯಸ್ಸಾಗ್ತಾ ಆಗ್ತಾ ಅವರು ಅರ್ಥ ಮಾಡ್ಕೊಳ್ತಾರೆ ಅಂತಾನೂ ಇವರು ತಿಳ್ಕೊಂಡ್ರು. ಮಗ ಓದ್ತಾ ಬಂದ, ಓದಿನಲ್ಲಿ ಜಾಣ, ಒಳ್ಳೆಯ ಕೆಲಸ ಸಿಕ್ತು, ತಾನು ಪ್ರೀತಿಸಿದ ಹುಡುಗಿಯ ಜೊತೆಗೆ ಮದುವೆಯೂ ಆಯಿತು. ಮಗ ಎಲ್ಲ ರೀತಿಯಿಂದಲೂ ಸೆಟ್ಲಾಗಿದ್ದಾನೆ. ಆದರೆ ಇರುವ ಒಬ್ಬ ಮಗನಿಗೆ, ಬಯಸಿ ಬಯಸಿ ಪಡೆದಂಥ ಮಗನಿಗೆ ತನ್ನ ತಂದೆಯ ಮೇಲೆ ವಿಪರೀತವಾದ ದ್ವೇಷ. ತಂದೆಯನ್ನು ಕಂಡ್ರೆ ಆಗಲ್ಲ. ಈ ಅಮ್ಮ ಮಗನ ಪರವಾಗಿರಬೇಕೋ ಗಂಡನ ಪರವಾಗಿರಬೇಕೋ? ಗಂಡನನ್ನು ಬಿಡೋಕ್ಕಾಗಲ್ಲ, ಮಗನನ್ನು ದೂರ ಮಾಡೋಕ್ಕಾಗಲ್ಲ. ಇವು ಎರಡರ ಮಧ್ಯೆ ಹೊಯ್ದಾಡ್ತಾ ಇದ್ದಾರೆ. ಹೇಗೆ ಅಂದರೆ, ಇದು ಉಗುಳಿದರೆ ಹಾಳಾಗತ್ತೆ, ನುಂಗಿದರೆ ಎದೆ ಸುಡುತ್ತೆ. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಆ ತಾಯಿ ಇದ್ದಾರೆ. ಬರೀ ದ್ವೇಷ ಒಂದೇ ಅಲ್ಲ, ಬರ್ತಾ ಬರ್ತಾ ಮಗ ಈಗ ಶತ್ರುವಿನ ಹಾಗೆ ಅವಮಾನಿಸಿ ಅವಮಾನಿಸಿ ತನ್ನ ಸೇಡನ್ನು ತೀರಿಸ್ಕೊಳ್ತಾ ಇದ್ದಾನೆ. ಬೇಕು ಎಂದೇ ತಂದೆಯನ್ನು ನೋಯಿಸುವ ಕೆಲಸವನ್ನು ಮಾಡ್ತಾ ಇದ್ದಾನೆ, ಬೇಕು ಅಂತಾನೆ. ಇದು ತಾಯಿಗೆ ಅರ್ಥವಾಗತ್ತೆ. ತಾಯಿ ಮಗನಿಗೆ ಬುದ್ಧಿ ಹೇಳುವ ಜಾಗದಲ್ಲಿಯೂ ಈಗ ಇಲ್ಲ, ಗಂಡನಿಗೆ ತಿಳಿ ಹೇಳೋದಕ್ಕೂ ಸಾಧ್ಯವಾಗ್ತಾ ಇಲ್ಲ. ಇವೆರಡರ ಸಂಘರ್ಷದಲ್ಲಿ ಆ ತಾಯಿ ನರಳುತ್ತಾ ಇದ್ದಾರೆ. ಇದು ಇವರೊಬ್ಬರ ಕಥೆಯಾಗಿದ್ದರೆ ಬಹುಶಃ ಇಲ್ಲಿ ನಾನು ಪ್ರಸ್ತಾಪ ಮಾಡ್ತಿದ್ನೋ ಮಾಡಲ್ವೋ. ಆದರೆ ನಮ್ಮ ಒಂದು ವರ್ಕ್ಶಾಪ್ಗೆ ಬರುವ ಬಹಳಷ್ಟು ಜನ ಇಂಥದ್ದೇ ಸಮಸ್ಯೆನ ಇಟ್ಕೊಂಡು ಬರ್ತಾ ಇದ್ದಾರೆ. ಚಿಕ್ಕ ವಯಸ್ಸಿನ ಪೇರೆಂಟ್ಸ್, ತಂದೆ ತಾಯಿಗಳ ಮಧ್ಯೆ ಈ ಮಕ್ಕಳನ್ನು ಬೆಳೆಸುವ ವಿಚಾರದಲ್ಲಿ ಎಷ್ಟೊಂದು ರೀತಿಯ ಗೊಂದಲಗಳಾಗ್ತಾ ಇದೆ. ಎಷ್ಟೋ ಮನೆಗಳಲ್ಲಿ ತಂದೆ ಮತ್ತು ಮಗನ ಮಧ್ಯೆ ಇಂತಹ ಒಂದು ವೈಷಮ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ತಂದೆ ತನ್ನ ಕಿರಿಕಿರಿಯನ್ನು, ತನ್ನ ಅಸಹಾಯಕತೆಯನ್ನು, ತನ್ನದೇ ಆದಂಥ ಕೆಲವು ಒತ್ತಡಗಳನ್ನು, ತನ್ನದೇ ಆದಂಥ ಭಾವನಾತ್ಮಕವಾದಂಥ ಸೋಲನ್ನು ಮಕ್ಕಳ ಮೇಲೆ ತೀರಿಸಿಕೊಳ್ಳುವಂಥ ಒಂದು ಪ್ರವೃತ್ತಿ ಎದ್ದು ಕಾಣ್ತಾ ಇದೆ. ಈ ಹಂತದಲ್ಲಿ ತಾಯಿಯಾದವಳು ಏನು ಮಾಡಬೇಕು? ತಾಯಿಯಾದವಳು ಒತ್ತಡಗಳು ಏನು? ಮಗನನ್ನೂ ಬಿಡಲಾರದೆ, ಗಂಡನನ್ನೂ ಸರಿದಾರಿಗೆ ತರೋದಕ್ಕೆ ಪ್ರಯತ್ನಿಸಲಾರದೆ ಅವಳು ಕಷ್ಟಪಡ್ತಾ ಇರ್ತಾಳೆ. ಇಂತಹ ತಾಯಂದಿರಿಗಾಗಿ ನಾವು ಪ್ರತ್ಯೇಕ ಎಪಿಸೋಡ್ಸನ್ನು ಕೂಡ ಮಾಡ್ತಾ ಇದ್ದೀವಿ. ಹಾಗಾದರೆ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಇಂತಹ ತಾಯಂದಿರು ಏನು ಮಾಡಬೇಕು?
ಹೇಗೆ ಇವು ಎರಡನ್ನು ನಿಭಾಯಿಸಬೇಕು? ಎಲ್ಲಕ್ಕಿಂತ ಮುಖ್ಯವಾಗಿ ಇಂತಹ ಸಂದರ್ಭದಲ್ಲಿ ತಾಯಿಯಾದವರು ಹೇಗೆ ಮಾನಸಿಕ ನೆಮ್ಮದಿಯನ್ನು ಕಂಡುಕೊಳ್ಬೇಕು, ಹೇಗೆ ಅವರು ಶಾಂತಿ ಸಮಾಧಾನದಿಂದ ಇರಬೇಕು ಮತ್ತು ಈ ಹೊರಗಿನ ಈ ಎಲ್ಲ ಸಂಗತಿಗಳಿಂದ ತನ್ನ ಮನಸ್ಸಿನ ಮೇಲೆ, ತನ್ನ ದೇಹದ ಮೇಲೆ ಆಗ್ತಾ ಇರುವಂಥ ಪರಿಣಾಮದಿಂದ ಹೇಗೆ ಹೊರಗೆ ಬರಬೇಕು, ಎಲ್ಲವೂ ಇದ್ದು ಕೂಡ ಸಂತೋಷವನ್ನು ಹೊಂದಲಾರದೆ ಇರುವಂಥ ಇಂತಹ ತಾಯಂದಿರಿಗೆ ನಮ್ಮ ಒಂದು ಕೃತಜ್ಞತೆಯ ನಮನಗಳು. ಯಾಕೆಂದರೆ ಹೇಗಾದರೂ ಮಾಡಿ ಬದುಕನ್ನು ಒಂದು ಒಳ್ಳೆಯ ನೆಲೆಯಿಂದ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸೋಣ ಅಂತ ಇವರಿಬ್ಬರ ಮಧ್ಯೆ ಅವರು ಹೋರಾಡ್ತಿರ್ತಾರಲ್ಲ, ಮಗ ಮತ್ತು ಗಂಡನ ಮಧ್ಯೆ ಆ ಬ್ಯಾಲೆನ್ಸ್ ತರೋದಕ್ಕಾಗಿ ಅವರು ನಿರಂತರವಾಗಿ ಪ್ರಯತ್ನಿಸ್ತಾ ಇರ್ತಾರಲ್ಲ, ಆ ಪ್ರಯತ್ನದ ಹಿಂದೆ ಇರುವಂತಹ ಬದುಕಿನ ಪ್ರೀತಿ ಇದೆಯಲ್ಲ, ನಾಳೆ ಸರಿ ಹೋಗಬಹುದು, ಎಲ್ಲ ಸರಿ ಹೋಗಬಹುದು ಎನ್ನುವ ಆಶಯ ಇದೆಯಲ್ಲ, ಇದಕ್ಕಾಗಿ ನಾವು ಮತ್ತೊಮ್ಮೆ ಅಂಥ ತಾಯಂದಿರನ್ನು ಅಭಿನಂದಿಸೋಣ, ಅಂತಹ ತಾಯಂದಿರಿಗೆ ನಮ್ಮ ವಂದನೆಗಳನ್ನು ಸಲ್ಲಿಸೋಣ. ಪ್ರಾಯಶಃ ಅಮ್ಮಂದಿರ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸೋದಕ್ಕೆ ವಿಭಿನ್ನ ನೆಲೆಯಿಂದ ಯೋಚಿಸುವ ಮನಸ್ಥಿತಿಯನ್ನು ನಾವೆಲ್ಲರೂ ಬೆಳೆಸ್ಕೊಳ್ಳೋಣ. Bharavase ಕೇವಲ ಚಾನಲ್ಲಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. Bharavase ಅನ್ನೋದೇ ಒಂದು ಕಮ್ಯುನಿಟಿಯಾಗಿ ನಾವೆಲ್ಲರೂ ಅಂಥ ಕಮ್ಯುನಿಟಿಯ ಭಾಗವಾಗೋಣ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.